ನಮಸ್ಕಾರ ರೀ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ನಾನಿವತ್ತ ಮಸ್ತಾಗಿ ಒಂದು ಸಾರು ಮಾಡೋದು ತೋರ್ಸಾತೇನ್ರಿ. ಈಗ ನೋಡ್ರಿ, ಇಲ್ಲೇ ಹೆಸರು ಕಾಳು ಅಂದ್ರೆ ಎಲ್ಲರಿಗೂ ಏನು ಅನಿಸ್ತೈತ್ರಿ? ಹೆಸರು ಕಾಳು ಅಂದ್ರೆ ಏನು ನೆನ್ಪು ಬರ್ತೈತಿ? ಪಲ್ಯ ನೆನ್ಪು ಬರ್ತೈತಿ. ಆದ್ರೆ ನಾನಿವತ್ತ ರುಚಿಯಾಗಿ ಏನಂದ್ರೆ ಟೇಸ್ಟಿಯಾಗಿ ನಾನಿವತ್ತ ಈಸಿಯಾಗಿ ಹೆಸರು ಕಾಳಿನ ಸಾರು ಹೆಂಗೆ ಮಾಡೋದು ಅಂತ ತೋರ್ಸಾತೇನ್ರಿ. ಭಾಳ ಅಂದ್ರೆ ಭಾಳ ಈಸಿ ರೀ. ಇದನ್ನಂತೂ ಬ್ಯಾಚುಲರ್ಸ್ ಕೂಡ ಮಾಡ್ಕೋಬೋದು, ಭಾಳ ಲಘೂನ ಮಾಡ್ಕೋಬೋದು ನೋಡ್ರಿ. ಬರ್ರಿ ಹಂಗಿದ್ರೆ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಈಗ ಒಂದು ಕಪ್ನಷ್ಟು ನಾನೆಲ್ಲ ಹೆಸರು ಕಾಳು ತೊಗೊಂಡೇನ್ರಿ. ಹೆಸರು ಕಾಳನ್ನ ಚಲೋತ್ನಂಗೆ ಒಂದು 5ರಿಂದ 6 ಸಲ ತೊಳಿಬೇಕ್ರಿ. ತೊಳೆದಿದ್ನ ತೊಗೋಬೇಕು. ಈಗ ಒಂದು ಕಪ್ನಷ್ಟು ಹೆಸರು ಕಾಳಿಗೆ ನಾನಿಲ್ಲೇ 4 ಕಪ್ನಷ್ಟು ನೀರು ಹಾಕಾಕತ್ತೀನಿ. ಯಾಕಂದ್ರೆ ಇವು ಚಲೋತ್ನಂಗೆ ನೆನಿಬೇಕು, ಅಂದ್ರೆ ಕುದಿಬೇಕ್ರಿ. ಅದ್ರ ಸಂಬಂಧ 4 ಕಪ್ನಷ್ಟು ನೀರು ಹಾಕೊಂಡೇನಿಲ್ಲೇ. ಮತ್ತೀಗ ಒಂದು 4 ಟೊಮೆಟೊ, ಹಣ್ಣಾಗಿ ಟೊಮೆಟೊನ ಸ್ವಚ್ಛಂಗೆ ತೊಳೆದು ಹಾಕೊಳಕತ್ತೀನಿ. ಮತ್ತು ಇಲ್ಲೇ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕೊಳಕತ್ತೀನಿ ನಾನಿಲ್ಲೇ. ಮತ್ತು ಏನಪ್ಪ ಅಂದ್ರೆ ಈಗ ಸ್ವಲ್ಪ ಜೀರಿಗೆ ಹಾಕೋಬೇಕ್ರಿ. ಜೀರಿಗೆ ಅಂತೂ ಭಾಳ ಮಸ್ತ್ ಟೇಸ್ಟ್ ಕೊಡ್ತೈತಿ ಮತ್ತು ಘಮ ಆಗುತ್ತೆ. ಹಾಗಾಗಿ ಜೀರಿಗೆ ಹಾಕೊಂಡೇನಿ ಇಲ್ಲೇ. ಈಗ ಏನಂದ್ರೆ ಬೇಯಿಸುವಾಗನ ಸ್ವಲ್ಪ ಹಾಕೋಬೇಕು. ಮತ್ತಿಲ್ಲೇ ಸ್ವಲ್ಪ ಕರಿಬೇವು ಹಾಕೊಳಕತ್ತೀನಿ ರೀ. ಇದೆಲ್ಲ ಹಾಕೊಂಡಿದ್ದಾದ್ಮೇಲೆ ಏನು ಮಾಡಬೇಕಪ್ಪ ಅಂದ್ರೆ ಸ್ವಲ್ಪ ಅರಿಶಿನ ಪುಡಿ ಹಾಕೋಬೇಕ್ರಿ. ಆಮೇಲೆ ಇದು ಬ್ಯಾಳಿ ಚಲೋತ್ನಂಗೆ ಲಘುನ ಬೇಯಬೇಕಂತ ಹೇಳಿದ್ರೆ ಒಂದು ಚಮಚದಷ್ಟೇ ಎಣ್ಣೆ ಹಾಕೋಬೇಕು ನೋಡ್ರಿ. ಇದು ಒಂದು ಟಿಪ್ ಅಂತ ತಿಳ್ಕೊರಿ. ಮತ್ತು ನಾವೇನಂದ್ರೆ ತೊಗರಿಬೇಳೆ ಸಾರು ಮಾಡೋದಿದ್ರೂ ಸ್ವಲ್ಪ ಎಣ್ಣೆ ಹಾಕೊಂಡ್ರೆ ಲಘುನ ಬೇಯ್ತೈತ್ರಿ. ಅದ್ರ ಸಂಬಂಧ ಈಗ ಏನಂದ್ರೆ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 5ರಿಂದ 6 ವಿಷಲ್ ಇದನ್ನು ಫುಲ್ ಮೆತ್ತಗಾಗ್ಬೇಕು ನೋಡ್ರಿ. ಹಂಗೆ 5ರಿಂದ 6 ವಿಷಲ್ ಹೊಡ್ಸ್ಕೊಂಬರೋಣ. ಅಲ್ಲಿ ಮಟ ಒಂದು ಸ್ವಲ್ಪ ಏನಂದ್ರೆ ಹುಣಸೆ ಹಣ್ಣು ನೆನೆ ಹಾಕಿ ಇಟ್ಕೊಳ್ಳೋಣ್ರಿ. ಈ ಹುಣಸೆ ಹಣ್ಣಿನ ರಸ ಹಾಕಿದ್ರಂತೂ ಈ ಸಾರಿನ ರುಚಿ ಅಂತೂ ಮಸ್ತ್ ಆಗುತ್ತೆ ನೋಡ್ರಿ. ಈಗ ಬ್ಯಾಳಿ ಬೆಂದೈತಿ. ಈಗ ನೋಡ್ರಿ, ಇಲ್ಲೇ ತೋರ್ಸಾತೀನಿ ನಿಮ್ಗೆ, ಫುಲ್ ಎಲ್ಲ ಮಸ್ತ್ ಏನಂದ್ರೆ ಬೆಂದೈತ್ರಿ. ಇದನ್ನು ಬೆಂದೈತೆ ಇಲ್ಲ ಅಂಥೇಳಿ ನಿಮ್ಗೆ ತೋರಿಸ್ತೀನಿ ಕರೆಕ್ಟಾಗಿ. ಹಂಗೆ ನೋಡಿದ್ರೆ ಗೊತ್ತಾಗಿಲ್ಲ, ಏನಪ್ಪ ಕಾಳು ಕಾಳು ಐತನ ಅನಿಸ್ತೈತಿ. ನೋಡ್ರಿ ಇಲ್ಲಿ ನಿಮ್ಗೆ ಗೊತ್ತ ಮಾಡಿಸ್ತೀನಿ ಈಗ. ನೋಡ್ರಿ ಎಷ್ಟು ಮಸ್ತ್ ಬೆಂದೈತೆ ಅಂಥೇಳಿ. ಹಿಂಗೆ ಫುಲ್ ಬೆಂದ್ಬೇಕೀಗ. ಮತ್ತು ಇದನ್ನ ಚಲೋತ್ನಂಗೆ ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ಹಿಂಗೆ ಬೇಡ, ಒಂದು ಸ್ವಲ್ಪನೂ ಬ್ಯಾಳಿ ಇರಬಾರ್ದು ಇದ್ರಾಗ. ಹಂಗೆ ಸ್ಮ್ಯಾಶ್ ಮಾಡ್ಕೋಬೇಕು ಇದನ್ನು. ಹಂಗೆ ಮಾಡ್ಕೋಬೇಕಂದ್ರೆ ನಾವು ಸ್ಮ್ಯಾಶರಿಂದ ಮಾಡ್ಕೋಬೇಕು. ಮತ್ತೇನಂದ್ರೆ ಬ್ಯಾಳಿ ಮುಚ್ಚು ಗುಂಡು ಅಂತ ಇರ್ತೈತ್ರಿ ನಮ್ಮ ಕಡೆ, ಅದರಿಂದನ ಮಾಡ್ತಾರೆ. ನಾನಿಲ್ಲೇ ಮೊಸರು ಕಡಿಯೋದು ಕಡ್ಗೋಲಿಂದ ಮಾಡ್ಕೊಳತ್ತೀನಿ. ಇದು ಅಷ್ಟೇ ರೀ, ಭಾಳ ಅಂದ್ರೆ ಭಾಳ ಲಘೂನ ಆಗ್ತೈತಿ. ನಿಮ್ಮ ಮನ್ಯಾಗ ಯಾವ್ದು ಸ್ಮ್ಯಾಶರ್ ಐತಿ ನೋಡ್ರಿ, ಅದರಿಂದ ಮಾಡ್ಕೊರಿ. ನೀವು ಬ್ಯಾಳಿನ ಹೆಂಗೆ ಮುಚ್ಚುತ್ತೀರಿ ಅದರಿಂದ ಏನು ಮಾಡಬೇಕಪ್ಪ ಅಂದ್ರೆ ಸ್ವಲ್ಪನೂ ಇದೇನಂದ್ರೆ ಬ್ಯಾಳಿ ಕಾಣಬಾರ್ದು. ಹಾಗಾಗಿ ಚಲೋತ್ನಂಗೆ ಸ್ಮ್ಯಾಶ್ ಮಾಡ್ಕೊರಿ. ಬೆಳ್ಳುಳ್ಳಿ ಟೊಮೆಟೊ ಎಲ್ಲನೂ ಚಲೋತ್ನಂಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಈಗ ಸ್ಮ್ಯಾಶ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ ರೀ.
ಈ ಉಪ್ಪು ಖಾರ ನೋಡ್ರಿ ರುಚಿಗೆ ತಕ್ಕಷ್ಟು ಹಾಕೋರಿ. ನೀವು ಹೆಂಗೆ ಯೂಸ್ ಮಾಡ್ತೀರಿ, ಒಬ್ಬೊಬ್ರು ಜಾಸ್ತಿ ತಿಂತಾರೆ, ಒಬ್ಬೊಬ್ರು ಖಾರ ಕಡಿಮೆ ತಿಂತಾರೆ. ಹಾಗಾಗಿ ನಿಮ್ಮ ಮನ್ಯಾಗ ನೀವು ಹೆಂಗೆ ಖಾರ ಉಪ್ಪು ಖಾರ ಇದನ್ನ ಮಾಡ್ತೀರಿ ನೋಡ್ರಿ, ಅದ್ರ ಪ್ರಕಾರವಾಗಿ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದ ಉಪ್ಪು ಖಾರನ. ನಮ್ಮ ಕಡೆ ಸ್ವಲ್ಪ ಖಾರ ಜಾಸ್ತಿ ರೀ, ಅದಕ್ಕೆ ನಾ ಸ್ವಲ್ಪ ಜಾಸ್ತಿ ಹಾಕೊಳಕತ್ತೀನಿ. ನಿಮ್ಗೆ ಬೇಕಂದ್ರೆ ಸ್ವಲ್ಪ ಕಡಿಮೆ ಹಾಕೋರಿ. ಮತ್ತಿಲ್ಲ ಮಸಾಲೆ ಪುಡಿ ರೀ, ಇದನ್ನು ಮನ್ಯಾಗ ಮಾಡಿದ್ದು ನಾನು ಎಂಡ್ ಸ್ಕ್ರೀನಿಗೆ ಹಾಕಿರ್ತೀನಿ, ಚೆಕ್ ಮಾಡ್ಕೋರಿ. ಇದೊಂದು ಮಾಡಿ ಇಟ್ಕೊಂಡ್ಬಿಟ್ರೆ ವೆಜ್ ನಾನ್ ವೆಜ್ ಎಲ್ಲದಕ್ಕೂ ಬರ್ತೈತಿ. ಮತ್ತಿಲ್ಲೇ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕೊಳಕತ್ತೀನಿ. ಇದೆಲ್ಲ ಹಾಕೊಂಡ್ರೆ ಆದ್ಮೇಲೆ ಏನು ಮಾಡ್ಬೇಕಂದ್ರೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡತ್ತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರ್ಲ, ಬಾಜು ಒಂದು ಬೆಲ್ ಐಕನ್ ಇರ್ತೈತಿ, ಅದನ್ನೂ ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಶನ್ ಬರ್ತೈತ್ರಿ. ಭಾಳ ಈಸಿ ಈಸಿ ರೆಸಿಪಿ ಹಾಕ್ತೀನಿ ರೀ ನಾನು. ಮತ್ತು ಮನ್ಯಾಗ ಇದ್ದಿದ್ದ ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ಮಸ್ತ್ ಮಸ್ತ್ ರುಚಿ ರುಚಿ ಅಡುಗೆ ಮಾಡೋದು ತೋರಿಸ್ತೀನಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಅಡ್ಗೆನೂ ತೋರಿಸ್ತೀನಿ ರೀ. ಒಟ್ಟು ಮಿಸ್ ಮಾಡ್ಲಾರ್ದ ನೋಡ್ರಿ ಅಂತ ಹೇಳ್ತೀನಿ. ಬರ್ರಿ ಹಂಗಿದ್ರೆ ಮತ್ತೀಗ ಏನಂದ್ರೆ ಉಪ್ಪು ಖಾರ ಅರ್ಶಿಣ ಪುಡಿ ಮಸಾಲೆ ಪುಡಿ ಎಲ್ಲ ಹಾಕೊಂಡ್ವಿ. ಈಗ ನಮ್ಗೆ ಎಷ್ಟು ತಳ್ಳಗೆ ಬೇಕು ನೋಡ್ಕೋಬೇಕ್ರಿ ಸಾರ, ಅಷ್ಟು ನೀರು ಹಾಕೋರಿ. ನಿಮ್ಗೆ ಗಟ್ಟಿನ ಬೇಕಂತ ಹೇಳಿದ್ರೆ ನಡೀತೈತ್ರಿ, ಹಂಗೆ ಗಟ್ಟಿನೇ ಇರಲಿ. ಬೇಡಪ್ಪ ನಮ್ಗೆ ಇಲ್ಲಿ ನಾನು ಇವತ್ತು ನಿಮ್ಗೆ ಸಾರು ಮಾಡೋದು ತೋರ್ಸಾತೀನಿ, ಹಾಗಾಗಿ ಇನ್ನು ಇದಕ್ಕೊಂದು ಸ್ವಲ್ಪ ನೀರು ಹಾಕೊಂಡು ಏನು ಮಾಡ್ಬೇಕಂದ್ರೆ ಇದನ್ನು ಮತ್ತೆ ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ಕುದಿಯಾಕ ಇಡ್ಬೇಕ್ರಿ. ಯಾಕಂದ್ರೆ ಎಲ್ಲ ಬ್ಯಾಳಿ ಉಪ್ಪು ಖಾರ ಎಲ್ಲನೂ ಚಲೋತ್ನಂಗೆ ಮಿಕ್ಸ್ ಆಗಿ ಮಸ್ತ್ ಆಗ್ತೈತಿ. ಇನ್ನೂ ನಾವು ಒಗ್ಗರಣೆನ ಹಾಕಿಲ್ರಿ, ಇಷ್ಟು ಘಮ ಅಂತ ವಾಸನೆ ಬರತೈತಲ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಆದ್ರೆ ಇದಕ್ಕೊಂದು ಒಗ್ಗರಣೆ ಕೊಟ್ರೆ ಹೆಂಗಿರ್ತೈತ್ರಿ, ಹೌದಿಲ್ರಿ? ಈಗ ನೋಡ್ರಿ, ಹಿಂಗೆ ಚಲೋತ್ನಂಗೆ ಒಂದು ಕುದಿ ಕುದಿಸ್ಕೋಬೇಕ್ರಿ. ಇದನ್ನ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊರಿ. ಬರ್ರಿ ಹಂಗಿದ್ರೆ ಇದಕ್ಕೊಂದು ಒಗ್ಗರಣೆ ಕೊಟ್ಕೊಂಬರೋಣ. ಮತ್ತು ಏನಂದ್ರೆ ಈ ಹೆಸರು ಕಾಳು ನೆನೆ ಹಾಕಿದ ಹೆಸರು ಕಾಳಂತೂ ಭಾಳ ಅಂದ್ರೆ ಭಾಳ ಚಲೋ. ಇದ್ರೊಳಗೆ ಏನಂದ್ರೆ ಎಲ್ಲ ಪ್ರೋಟೀನ್ಗಳು ಇರ್ತಾವ್ರಿ. ಮತ್ತು ನೋಡ್ರಿ, ಡಯಟ್ ಮಾಡೋರ್ಗಂತೂ ಭಾಳ ಚಲೋ ಅಂತಲೇ ಹೇಳ್ತೀನಿ. ಈ ಹೆಸರು ಕಾಳು ಅಂದ್ರನ ಆರೋಗ್ಯಕ್ಕೆ ಭಾಳ ಚಲೋ, ಶುಗರ್ ಇದ್ದವರಿಗೆ ಮತ್ತು ದೇಹನ ತಂಪು ಮಾಡ್ತೈತ್ರಿ. ಹಾಗಾಗಿ ಆದಷ್ಟು ನೀವು ಏನಂದ್ರೆ ಬ್ಯಾಸ್ಗೆ ಒಳಗೆ ಹೆಸರು ಕಾಳನ್ನ ಯೂಸ್ ಮಾಡಿರಿ, ತೊಗರಿ ಬೇಳೆಗಿಂತ ಹೆಸರು ಕಾಳಿನ ಸಾರು ಮಾಡ್ಕೊರಿ ಅಂಥೇಳಿ ನಾನು ಇವತ್ತೊಂದು ನಿಮ್ಗೆ ಟಿಪ್ಸ್ ಅಂತ ಅನ್ಕೋರಿ. ಈಗ ನೋಡ್ರಿ, ಇಲ್ಲಿ ಎಣ್ಣೆ ಹಾಕೊಂಡೆ. ಎಣ್ಣೆ ಕಾದ್ಮೇಲೆ ಜೀರಿಗೆ ಮತ್ತು ಸಾಸಿವೆ ಹಾಕೊಂಡೇನ್ರಿ. ಅವೆರಡು ಚಟಾಪಟ ಅಂದಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕೋರಿ. ನೀವು ಬೇಕಂದ್ರೆ ಒಂದು ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ಒಣ ಮೆಣಸಿನ್ಕಾಯಿ ಇದ್ರೆ ಅದನ್ನೂ ಹಾಕೋಬೋದು, ನಾನಿಲ್ಲಿ ಹಾಕೊಳತಿಲ್ಲ. ಮತ್ತೀಗ ನೋಡ್ರಿ, ಇದನ್ನು ಎಣ್ಣೆಗ ಚಲೋತ್ನಂಗೆ ಕಾಸ್ಕೋಬೇಕ್ರಿ. ಈ ಜೀರಿಗೆ ಸಾಸಿವೆ ಚಲೋತ್ನಂಗೆ ಚಟಾಪಟ ಅನ್ಬೇಕು. ಈಗ ನೋಡ್ರಿ, ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ರಿ, ಕುದಿಸಿ ಇಟ್ಕೊಂಡಿದ್ವಲ್ಲ, ಅದು ಸಾರ ಬ್ಯಾಳಿ ಎಲ್ಲ ಮಿಕ್ಸ್ ಮಾಡಿದ್ದು ಹಾಕೊಳತ್ತೀನಿ ರೀ. ನೋಡ್ರಿ ಈಗ ಆಹಾ, ಒಗ್ಗರಣೆ ಕೊಟ್ಟ ಮೇಲಂತೂ ಇಷ್ಟು ಮಸ್ತ್ ಆತಲ್ರಿ ಇದು. ನನಗಂತೂ ಬಾಯಾಗ ನೀರ ಬರತ್ತಾವ.
ಬಿಸಿ ಬಿಸಿ ಅನ್ನಕ್ಕೆ ಮ್ಯಾಲ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ಈ ಸಾರು ಹಾಕೊಂಡು ತಿನ್ರಿ, ಹೆಂಗಿರ್ತೈತಿ ರೀ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಇಲ್ಲಾಂದ್ರೆ ಬಿಸಿ ರೊಟ್ಟಿ ಒಳಗೆ ಹಾಕೊಂಡು ತಿನ್ರಿ ಹಚ್ಕೊಂಡು, ಮತ್ತು ಚಪಾತಿ ಒಳಗೆ ಹಚ್ಕೊಂಡು ತಿನ್ರಿ, ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ನೋಡ್ರಿ. ಮತ್ತು ನೀವು ಮಾಡ್ಕೊರಿ, ಮತ್ತು ಒಟ್ಟ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ, ರುಚಿ ನೋಡ್ರಿ. ಮತ್ತು ಈಗ ಲಾಸ್ಟಿಗೆ ಎಲ್ಲ ಹಾಕೊಂಡಾದ್ಮೇಲೆ ಸ್ವಲ್ಪ ನೀರು ಹಾಕೊಂಡೆ ನಾನು ಅದ ಡಬ್ರಿಗೆ ಹಾಕಿ ಸ್ವಲ್ಪ. ನಮ್ಮ ಉತ್ತರ ಕರ್ನಾಟಕದಾಗ ಅದೊಂದು ರೂಢಿ ರೀ, ಮಿಕ್ಸಿ ಎಲ್ಲ ಏನಂದ್ರೆ ಮಸಾಲೆ ರುಬ್ಬಾದ್ಮೇಲೆ ಅದಕ್ಕೊಂದು ಸ್ವಲ್ಪ ನೀರು ಹಾಕೋದು, ಮತ್ತು ಹಿಂಗೆ ಇದಕ್ಕೂ ಹಾಕೋದು. ಹಾಗಾಗಿ ಸ್ವಲ್ಪ ನೀರು ಹಾಕೊಂಡೆ ನಾನು, ನೀವು ನೋಡಿ ಹಾಕೋರಿ. ಮತ್ತು ಈಗ ಒಂದು ಸ್ವಲ್ಪ ಟೇಸ್ಟ್ ನೋಡಿರಿ, ಉಪ್ಪೆಲ್ಲ ಕರೆಕ್ಟ್ ಆಗೈತೆನ, ಕರೆಕ್ಟ್ ಆಗಿಲ್ಲ ಅಂದ್ರೆ ಮತ್ತೆ ನೀವು ಸ್ವಲ್ಪ ಎಕ್ಸ್ಟ್ರಾ ಹಾಕೋಬೋದು. ನೋಡಿರಿ ಬಿಸಿ ಬಿಸಿ ಏನಂದ್ರೆ ಹೆಸರು ಕಾಳಿನ ಸಾರು ರೆಡಿ ಆಗೈತಿ, ಮಸ್ತ್ ರುಚಿನೂ ಆಗೈತಿ ರೀ, ಘಮ್ ಅಂತ ವಾಸನೆನೂ ಬರಾತೈತಿ. ನಾನಂತೂ ಒಟ್ಟ ಲೇಟ್ ಮಾಡಲ್ರಿಪ್ಪ, ಈಗಂತೂ ಅನ್ನ ಹಾಕ್ಕೊಂಡು ಉಂಡ ಬಿಡ್ತೀನಿ. ನೀವು ಮತ್ತು ಒಟ್ಟ ಲೇಟ್ ಮಾಡಬೇಡ್ರಿ, ಬಡ ಬಡ ಮಾಡ್ಕೊರಿ. ಮತ್ತು ಮಸ್ತಾಗಿ ಏನಂದ್ರೆ ಅನ್ನದ ಜೊತೆ ನೀವು ತಿನ್ನಿರಿ ಅಂತ ಹೇಳ್ತೀನಿ ರೀ. ಮತ್ತು ನೆಕ್ಸ್ಟ್ ಒಂದು ರೆಸಿಪಿಯೊಂದಿಗೆ ಮಸ್ತ್ ಸಿಗ್ತೀನಿ ರೀ ನಿಮ್ಗೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು ರೀ, ನಮಸ್ಕಾರ.